ಮಾಜಿ ಸಂಸದ ಡಿ.ಕೆ. ಸುರೇಶ್ ಅವರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಮುಖಂಡ ಚೀರನಕುಪ್ಪೆ ಮಹೇಶ್ ನೇತೃತ್ವದಲ್ಲಿ ವಿಶೇಷವಾಗಿ ಆಚರಿಸಲಾಯಿತು. ಡಿ.ಕೆ. ಸುರೇಶ್ ಅವರ 59ನೇ ಹುಟ್ಟುಹಬ್ಬದ ಅಂಗವಾಗಿ ಮಳಗಾಳು ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹೇಶ್ ರವರ ಕುಟುಂಬದ ವತಿಯಿಂದ ವಿಶೇಷವಾಗಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕನಕಪುರ ನಗರಸಭೆಯ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಮಾಜಿ ಅಧ್ಯಕ್ಷ ರಾಮಚಂದ್ರಪ್ಪ, ಕೋಟೆ ಕಿರಣ್, ಸದಸ್ಯರಾದ ಮೋಹನ್, ಮಾಜಿ ಸದಸ್ಯರಾದ ಮಳಗಾಳು ಜಯರಾಮ್, ಮಳಗಾಳು ದಾಸಪ್ಪ, ತಗಡಾಚಾರ್, ಚೀರಣಗುಪ್ಪೆ ಕಾಂತರಾಜು, ಅಂಗಡಿ ಶೇಖರ್, ಬಸವರಾಜು, ಆರ್ಇಎಸ್ ಸಂಸ್ಥೆಯ ಅಧ್ಯಕ್ಷರಾದ ಎಚ್.ಕೆ. ಶ್ರೀಕಂಠು, ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ಸಾತ್ನೂರು ಎಸ್.ಜೆ. ನಾಗರಾಜು, ಡಿಕೆಎಸ್ ಚಾರಿಟಬಲ್ ಟ್ರಸ್ಟ್ನ ವಿಶ್ವನಾಥ್, ರೋಹಿಣಿ ಪ್ರಿಯಾ, ಸುಧಾ, ಅನಿಲ್, ಪದ್ಮಮ್ಮ, ಮಾರುತಿ, ರಾಮಣ್ಣ, ಶಾಂತಕುಮಾರ್, ಹರೀಶ್ ಕುಮಾರ್, ಚಂದನ್, ಮಧು, ಚೇತನ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕನಕಪುರ ನಗರದ ರೋಟರಿ ಭವನದಲ್ಲಿ ಡಾಕ್ಟರ್ ಚಂದ್ರಮ್ಮ ದಯಾನಂದ ಸಾಗರ್ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಣ್ಣಿನ ತಪಾಸಣೆ, ಇಸಿಜಿ, ಶ್ವಾಸಕೋಶ, ಕಿವಿ, ಮೂಗು, ಗಂಟಲು, ಬಿಪಿ ಮತ್ತು ಸಕ್ಕರೆ ಕಾಯಿಲೆ, ಮೂಳೆ ಮತ್ತು ಕೀಲು ರೋಗ ತಪಾಸಣೆಯನ್ನು ನಡೆಸಿದ್ದು, ಕನಕಪುರ ತಾಲೂಕಿನ 1500ಕ್ಕೂ ಹೆಚ್ಚು ಜನರು ತಪಾಸಣೆಯಲ್ಲಿ ಪಾಲ್ಗೊಂಡು ಆರೋಗ್ಯ ತಪಾಸಣೆಯ ಪ್ರಯೋಜನ ಪಡೆದುಕೊಂಡರು. ಬೆಂಗಳೂರಿನ ಸುರಕ್ಷಾ ರಕ್ತನಿಧಿ ಕೇಂದ್ರ ಮತ್ತು ರೋಟರಿ ಕನಕಪುರ ಇವರ ಸಹಯೋಗದೊಂದಿಗೆ ನಡೆಸಲಾದ ರಕ್ತದಾನದ ಶಿಬಿರದಲ್ಲಿ ಜಿಲ್ಲಾ ದೀಕ್ಷಾ ಕಮಿಟಿ ಅಧ್ಯಕ್ಷ ಯಳಗಳ್ಳಿ ರವಿ, ಹಳ್ಳಿಮಾರ್ನಹಳ್ಳಿ ಮೂರ್ತಿ, ರಿಜ್ವಾನ್ ಪಾಷಾ, ನಗರಸಭಾ ಸದಸ್ಯೆಯಾದ ಹೇಮರಾಜು, ಸರಳಾ ಸಿಲ್ಕ್ ರವಿ, ನಾಗರತ್ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. 150ಕ್ಕೂ ಹೆಚ್ಚು ಜನರು ವಿವಿಧ ರೀತಿಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದು, 15ಕ್ಕೂ ಹೆಚ್ಚು ಜನ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಎಲ್ಲರಿಗೂ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು ಎಂದು ಚೀರಣಕುಪ್ಪೆ ಮಹೇಶ್ ತಿಳಿಸಿದ್ದಾರೆ. ಮಹೇಶ್ ಸೇರಿದಂತೆ ಭಾಗವಹಿಸಿದ ಎಲ್ಲ ಕಾಂಗ್ರೆಸ್ ಮುಖಂಡರು, ಮಾಜಿ ಸಂಸದರು ನಮಗೆ ಮಾಜಿಯಲ್ಲ, ಅವರು ಹಾಲಿಯಂತೆ ಕೆಲಸ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ದೇವರು ಇವರಿಗೆ ಆಯಸ್ಸು ಆರೋಗ್ಯವನ್ನು ನೀಡುವ ಮೂಲಕ ಹೆಚ್ಚು ಹೆಚ್ಚು ಜನರ ಕೆಲಸಗಳನ್ನು ಮಾಡಲು ಅವಕಾಶ ಕಲ್ಪಿಸಿಕೊಡುವಂತೆ ಪ್ರಾರ್ಥನೆ ಈಶ್ವರನ ಸನ್ನಿಧಿಯಲ್ಲಿ ಸಲ್ಲಿಸಿದ್ದೇವೆ ಎಂದು ಎಲ್ಲ ಕಾಂಗ್ರೆಸ್ ಮುಖಂಡರು ಈ ಸಂದರ್ಭದಲ್ಲಿ ತಿಳಿಸಿದರು.
59ನೇ ಹುಟ್ಟುಹಬ್ಬದ ನಮ್ಮ ಏನು ಮಾಜಿ ಸದಸ್ಯ, ಮಾಜಿ ಲೋಕಸಭಾ ಸದಸ್ಯರು ಅಂತ ಅಂದ್ಕೊಳ್ಳೋಕ್ಕೆ ನಮ್ಗೆ ಬೇಜಾರಾಗ್ತದೆ. ಹಾಲಿ ಲೋಕಸಭಾ ಸದಸ್ಯ ಅಂದ್ಕೊಂಡಿದ್ದೀವಿ ನಾವು. ಈ ಸಂದರ್ಭದಲ್ಲಿ ಅವರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಈ ಕ್ಷೇತ್ರದ ಜನದ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಈ ಪವಿತ್ರವಾದ ಈ ಮಹದೇಶ್ವರ ದೇವಸ್ಥಾನದಲ್ಲಿ ಅವರಿಗೆ ಎಲ್ಲ ಥರ ಶಕ್ತಿ ದೇವರು ಕೊಡಲಿ. ಮುಂದೆನೇ ಚುನಾವಣೆಯಲ್ಲಿ ಅದ್ಭುತವಾಗಿ ಹೆಚ್ಚಿನ ಬಹುಮತದಿಂದ ಆಯ್ಕೆಯಾಗಲು ಎರಡು ಸಂಶಯ ಇಲ್ಲ. ಮತ್ತು ಈ ಒಂದು 59ನೇ ಹುಟ್ಟುಹಬ್ಬದಲ್ಲಿ ಈ ಪ್ರತಿ ವರ್ಷವೂ ನಮ್ಮ ಚೀರಕುಪ್ಪೆ ಮಹೇಶ್ ಅವರವರು ಈ ಸನ್ನಿಧಾನದಲ್ಲಿ ಪ್ರತಿ ವರ್ಷ ಪೂಜೆ ನಡೆಸ್ಕೊತಾ ಬರ್ತಾ ಇದ್ದಾರೆ. ಮತ್ತು ಈ ಗ್ರಾಮದಲ್ಲಿ ಹುಟ್ಟಿದಂಥ ನಮ್ಮ ಸಾಹೇಬರು, MP ಅವರು, ಈ ಒಂದೇನು ಪುಣ್ಯಕ್ಷೇತ್ರ, ಈ ಒಂದು ಈ ಜನ್ಮ ಇಲ್ಲಿ ಅವ್ರ ತಾಯಿ ಹುಟ್ಟಂಥ ಗ್ರಾಮ ಇದು. ಅದರಿಂದ ಅವ್ರಿಗೆ ಈ ಒಂದು ಪವಿತ್ರವಾದ ಜಾಗದಲ್ಲಿ ಜನ್ಮ ನೀಡಿದ್ರು. ಆಲಹಳ್ಳಿಯಲ್ಲಿ ಅವ್ರದ್ದೇ ಆದ ಒಂದು ಶಕ್ತಿಯುತವಾಗಿ ಒಂದು ಈ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳೀತಾ ಇರ್ತಕ್ಕಂಥ ನಮ್ಮ ದೊಡ್ಡ ಸಾಹೇಬ್ರಿಗೂ ಚಿಕ್ಕ ಸಾಹೇಬ್ರಿಗೂ ಈ ಭಗವಂತ ಸದಾ ಅವ್ರ ಬೆನ್ನೆಲುಬಾಗಿದ್ದು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸುರೇಶ್ ಅವರ ಕಾರ್ಯಕ್ರಮದಲ್ಲಿ ಸತತವಾಗಿ ಚಿನಕುಪ್ಪ ಐನೂರು ಈ ಕಾರ್ಯಕ್ರಮವನ್ನು ಯಾಕೆ ಈಶ್ವರ ದೇವಸ್ಥಾನದಲ್ಲಿ ನಡೆಸ್ತಾರೆ ಅಂದರೆ, ಈ ದೇವಸ್ಥಾನ 100 ವರ್ಷದ ಇತಿಹಾಸ ಹುಟ್ಟಿದ್ದು. ಇಲ್ಲೇ ಡಿ.ಕೆ. ಶಿವಕುಮಾರ್ ಅವರು ಜನ್ಮ ತಾಳಿದ್ದು, ಸುರೇಶ್ ಅವರು ಜನ್ಮ ತಾಳಿದ್ದು, ಅವ್ರ ಮನೆತನಕ್ಕೆ ಪವಿತ್ರವಾದಂಥ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಅದ್ಭುತವಾದ MP, ನಮ್ಮ MP ಸಾಹೇಬರು ಅಂದರೆ MP ಅಲ್ಲ, ಆದರೂ ಈಗ ನಮ್ಗೆ MP ಆಗೇನೆ ಇರಬೇಕು, ಉದ್ದಕ್ಕೂ MP ಆಗಿ ಮುಂದುವರಿಬೇಕು. ಈ ಜನಗಳ ಒಂದು ಮನೋಭಾವ ಅವ್ರು ಗೆಲ್ಲಬೇಕು. ಈ ಕಾರ್ಯಕ್ರಮದಲ್ಲಿ 500 ಸತತವಾಗಿ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಅವ್ರಿಗೂ ಶುಭ ಹಾರೈಸ್ತಾ, ಮತ್ತು ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈಶ್ವರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ವಿ. ಇಷ್ಟು ಜನನೂ ಸೇರಿ ಮಳಗಾಳ ಗ್ರಾಮಸ್ಥರು ಮೊಟ್ಟ ಮೊದಲನೆಯಾಗಿ ಈ ರಾಜ್ಯದ ಚುಕ್ಕಾಣಿಯನ್ನು ಇಡಬೇಕು. ಡಿ.ಕೆ. ಶಿವಕುಮಾರ್ ಅವರು, ಸುರೇಶ್ ಅವರು ಕೇಂದ್ರದ ಮಿನಿಸ್ಟರ್ ಆಗಬೇಕು ಅಂತೇಳಿ ನಮ್ಮೆಲ್ಲರ ಆಸೆ. ಮುಂದಿನ ದಿನಗಳಲ್ಲಿ ಇವೆಲ್ಲ ನೆರವೇರಿಸಲಿ ಅಂತೇಳಿ ಆ ಈಶ್ವರ ದೇವಸ್ಥಾನದಲ್ಲಿ ಈ ದಿವಸ ಅದ್ಭುತವಾದ ಒಂದು ಪೂಜೆಯನ್ನು ಮಾಡಿ ಡಿ.ಕೆ. ಸುರೇಶ್ ಅವರಿಗೆ ಮತ್ತು ಅವರ ಮನೆತನಕ್ಕೆ ಒಂದು ಶುಭ ಕೋರುವಂಥ ಕಾರ್ಯಕ್ರಮವನ್ನು ಮಳಗಾಳ ಗ್ರಾಮಸ್ಥರು ಮತ್ತು ಚಿನ್ಕುಪ್ಪೆಯ ಐನೂರು ಪರವಾಗಿ ನಾವೆಲ್ಲರೂ ನೆರವೇರಿಸಿವಿ. ದಯಮಾಡಿ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ಕನ್ನಡ ಕಣ್ಣು ಇದು ನಿಧಾನಕ್ಕೆ ಯೋಚನೆ ಮಾಡ್ಬೇಡ, ಇದು ಕೊಡ. ನಿಧಾನಕ್ಕೆ ಹೇಳ್ಕೊತೀವಿ. ಇರೋ ಇರೋ ಇರೋ.
ಹರೀಶ ಕಾಣ್ತಾ ಇಲ್ಲ, ಬರೀ ಬ್ಲಡ್ ಕಾಣ್ತಾ ಇಲ್ಲಲ್ಲ.
ಹರೀಶ್ ಕಾಣಬೇಕು ಅಂದ್ರೆ ಮುಂದಕ್ಕೆ ಬರ್ಬಿಟ್ಟು ಅವ್ರ ಅಪ್ಪನ
ಹೌದಾ?
ನೋಡ್ರೆ.
ಬ್ಲಡ್ ಚಳಿ ಆಗುತ್ತಾ ಮೇಡಮ್? ಚಳಿ ಆಗುತ್ತಾ? ಬ್ಲಡ್ ಚಳಿ ಆಗುತ್ತಾ ಅಂದ್ರೆ?
ಬ್ಲಡ್ ಕೊಡೋರು ಮಗ ಕಾಣ್ಲಿಕ್ಕೆ.
ಎಲ್ಲರೂ ಸೇರಿ ಮೊದಲಿಗೆ ಈಶ್ವರ ದೇವಸ್ಥಾನದಲ್ಲಿ ಹೋಗಿ ಭಕ್ತಿಯಿಂದ ಪೂಜೆಯನ್ನು ಸಮರ್ಪಣೆ ಮಾಡ್ತಾ ಅಭಿಮಾನಿಗಳೆಲ್ಲರೂ ಸೇರಿ ಅವರಿಗೆ ಒಳ್ಳೆಯದಾಗಲಿ ಅನ್ನೋದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅದೇ ರೀತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಜನಗಳಿಗೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಮ್ಮ ಸುರೇಶ್ ಸಾಹೇಬರು ಏನಿದ್ದಾರೆ, ಜನಸೇವೆ ಜನಾರ್ದನ ಸೇವೆ ಅಂತ ನಂಬಿರ್ತಕ್ಕಂಥ ವ್ಯಕ್ತಿಯವರು. ಒಂದು ದಿವಸವೂ ಕೂಡ ಅವರು ವಿಶ್ರಾಂತಿ ತಗೊಳ್ತಕ್ಕಂಥ ಜಾಯಮಾನನೇ ಅಲ್ಲ. ಪ್ರತಿ ದಿವಸ ಹೇಗೆ ಒಬ್ಬ ಪಂಚಾಯತಿ ಮೆಂಬರ್ ಆಗಿ ಕೆಲಸ ಮಾಡ್ತಾರೆ, ಅದೇ ರೀತಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯವರು. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಅವರ ಒಗ್ಗಟ್ಟಿಂದ ಅವರಿಗೆ ಒಳ್ಳೇದಾಗಬೇಕು ಅಂತ ಭಗವಂತನನ್ನು ಕೂಡ ಕೇಳ್ಕೊಂಡಿದ್ದೀರಿ. ಇದೇ ರೀತಿ ಮುಂದಿನ ದಿವಸಗಳಲ್ಲಿ ಅವರು ಮುಂಚೂಣಿಗೆ ಬಂದು ಇದೇ ರೀತಿ ಏನು ಜನಸೇವೆ ಮಾಡ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಸೇವೆ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಭಗವಂತ ಕೊಡಲಿ. ಮತ್ತೆ ನಿಮ್ಮ ಅಭಿಮಾನ ಯಾವತ್ತೂ ಕೂಡ ಅವರಿಗೆ ಇರಲಿ. ಆ ನಿಟ್ಟಿನಲ್ಲಿ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೂಡ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈಗ ನಮ್ಮ ಯೂತ್ ಕಾಂಗ್ರೆಸ್ ಅನಿಲ್ ಅವರು ಮಾತಾಡ್ಬೇಕು.
ನಿಂತಿದ್ರೆ ಅವರ ಒಂದು ಅವರು ಅವ್ರಿಗೆ ಯಾವತ್ತು ನಾವು ಸೋತಿದ್ದಾರೆ ಅಂತ ಮಾತು ನಾವು ಯಾಕೆಂದ್ರೆ ಯಾವಾಗಲೂ ನಮಗೆ ಜನಸೇವೆ, ಜನಾರ್ದನ ಸೇವೆ, ನಮಗೆ ಯಾವತ್ತು ಸೇವೆ ಭಾವನೆ ಅವ್ರು ಇರುವಂಥವ್ರು. ಯಾವತ್ತು ಜನಗಳಿಗೆ ಏನು ಕಷ್ಟ ಏನು ಸುಖ ಅನ್ನೋದೇ ಯೋಚನೆ ಮಾಡುವಂಥವ್ರು. ನಾನು ಶಾಸಕ, ನಾನು ಇದಾಗಿದ್ದೀನಿ ಅಂತ ಯಾವತ್ತೂ ಅವ್ರ ಭಾವನೆ ಬರಲಿಲ್ಲ. ಆದರೆ ಅಂತ ಮಹಾ ವ್ಯಕ್ತಿನ ನಾವು ನಿಜವಾಗ್ಲೂ ಇವತ್ತು ಏನೋ ಒಂದು ಭಾವನೆ ನಮಗೆ ಬರುತ್ತೆ ನೆನೆಸ್ಕೊಂಡ್ರೆ ಇನ್ನೂ ದೇವರು ಭಗವಂತ ಅವರಿಗೆ ಆಯುಷ್ಯ ಅವರಿಗೆ ಗಟ್ಟಿ ಕೊಟ್ಟು ಇನ್ನು ಮುಂದೆ ಅವರು ಇವತ್ತಿನ ಏನಿದೆಯೋ ಮುಂದೆ ಒಂದೊಂದು ಕಾಲಕ್ಕೆ ಅವರು ಮುಖ್ಯಮಂತ್ರಿ ಆಗ್ಬೇಕು. ಇವತ್ತು ಅಣ್ಣನಿಗೆ ಬಯಸ್ತಾ ಇದ್ವಿ, ನಮ್ಗೇನು ಆಸೆ ಇಲ್ಲ. ಶ್ರೀಮಂತ ನಾಯಕ ನಮ್ಮ ಡಿ.ಕೆ. ಶಿವಕುಮಾರ್ ಒಂದ್ಸಾರಿ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ನಮ್ಮ ಕನಸು. ಅದೊಂದು ಆಗಲಿ ಅಂತ ನಾವೆಲ್ಲರೂ ಆಶಿಸ್ತಾ ಇದ್ದೀವಿ. ಇವತ್ತು ಮುಂದೆ ಅವರು ಬೆಂಬಲವಾಗಿ ಸದಾ ಲಕ್ಷ್ಮಣನಿದ್ದಾರೋ, ರಾಮನಿಗೆ ಲಕ್ಷ್ಮಣನೇ ಆಗಿದ್ದಾರೋ, ಹಾಗೆ ಅವರು ಧೀಮಂತ ನಾಯಕನಾಗಿ ನಮ್ಮ ಕನಕಪುರ ಜನತೆಗೆ ಭಗವಂತ ಒಳ್ಳೇದು ಮಾಡಲಿ. ಅವರಿಗೆ ಇನ್ನು ಆಯುಷ್ಯ ಆರೋಗ್ಯ ಕೊಟ್ಟು ನಮ್ಮಂತ ಜನಸೇವೆ ಮಾಡೋ ಭಾಗ್ಯ ಕೊಡಲಿ ಅವರಿಗೆ. ಭಗವಂತ ಒಳ್ಳೇದು ಮಾಡಲಿ. ಈ ಎರಡು ಮಾತನಾಡುವ ಸಭೆಗೆ ಅವಕಾಶ ಕೊಟ್ಟಕ್ಕೆ ನನ್ನ ವಂದನೆಗಳು ಅರ್ಪಿಸ್ತೀನಿ.
ಹರೀಶ ಕಾಣ್ತಾ ಇಲ್ಲ, ಬರೀ ಬ್ಲಡ್ ಕಾಣ್ತಾ ಇಲ್ಲಲ್ಲ.
ಹರೀಶ್ ಕಾಣಬೇಕು ಅಂದ್ರೆ ಮುಂದಕ್ಕೆ ಬಂದ್ಬಿಟ್ಟು ಅವ್ರ ದಪ್ಪಕ್ಕೆ ನಿಂತ್ಕೊಬೇಕು.
ಹೌದಾ?
ನೋಡ್ರೆ.
ಬ್ಲಡ್ ಚಳಿ ಆಗುತ್ತಾ ಮೇಡಮ್? ಚಳಿ ಆಗುತ್ತಾ? ಬ್ಲಡ್ ಚಳಿ ಆಗುತ್ತಾ ಅಂತೆ.
ಹೊಡಿ ಹೊಡಿ ಅಂದೆ.
ಬ್ಲಡ್ ಕೊಡೋರು ಮಗ ಕಾಣ್ಲಿಕ್ಕೆ.
ಎಲ್ಲರೂ ಸೇರಿ ಮೊದಲಿಗೆ ಈಶ್ವರ ದೇವಸ್ಥಾನದಲ್ಲಿ ಹೋಗಿ ಭಕ್ತಿಯಿಂದ ಪೂಜೆಯನ್ನು ಸಮರ್ಪಣೆ ಮಾಡ್ತಾ, ಅಭಿಮಾನಿಗಳೆಲ್ಲರೂ ಸೇರಿ ಅವರಿಗೆ ಒಳ್ಳೆಯದಾಗಲಿ ಅನ್ನೋದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅದೇ ರೀತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಜನಗಳಿಗೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಮ್ಮ ಸುರೇಶ್ ಸಾಹೇಬರು ಏನಿದ್ದಾರೆ, ಜನಸೇವೆ ಜನಾಂಗದ ಸೇವೆ ಅಂತ ನಂಬಿರ್ತಕ್ಕಂಥ ವ್ಯಕ್ತಿಯವರು. ಒಂದು ದಿವಸವೂ ಕೂಡ ಅವರು ವಿಶ್ರಾಂತಿ ತಗೊಳ್ತಕ್ಕಂಥ ಜಾಯಮಾನನೇ ಅಲ್ಲ. ಪ್ರತಿ ದಿವಸ ಹೇಗೆ ಒಬ್ಬ ಪಂಚಾಯತಿ ಮೆಂಬರ್ ಆಗಿ ಕೆಲಸ ಮಾಡ್ತಾರೆ, ಅದೇ ರೀತಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯವರು. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಅವರ ಒಗ್ಗಟ್ಟಿಂದ ಅವರಿಗೆ ಒಳ್ಳೇದಾಗಬೇಕು ಅಂತ ಭಗವಂತನನ್ನು ಕೂಡ ಕೇಳ್ಕೊಂಡಿದ್ದೀವಿ. ಇದೇ ರೀತಿ ಮುಂದಿನ ದಿವಸಗಳಲ್ಲಿ ಅವರು ಮುಂಚೂಣಿಗೆ ಬಂದು ಇದೇ ರೀತಿ ಏನು ಜನಸೇವೆ ಮಾಡ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚಾಗಿ.
ಸೇವೆ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಭಗವಂತ ಕೊಡಲಿ. ಮತ್ತೆ ನಿಮ್ಮ ಅಭಿಮಾನ ಯಾವತ್ತೂ ಕೂಡ ಅವ್ರಿಗೆ ಇರಲಿ. ಆ ನಿಟ್ಟಿನಲ್ಲಿ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೂಡ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈಗ ನಮ್ಮ ಯೂತ್ ಕಾಂಗ್ರೆಸ್ ಅನಿಲ್ ಅವರು ಮಾತಾಡ್ತಾರೆ.
ಇದ್ದಿದ್ರೆ ಅವರ ಒಂದು ಅವರು ಅವ್ರಿಗೆ ಯಾವತ್ತು ನಾವು ಸೋತಿದ್ದಾರೆ ಅಂತ ಮಾತು ನಾವು ಯಾಕೆಂದ್ರೆ ಯಾವಾಗಲೂ ನಮಗೆ ಜನಸೇವೆ, ಜನರ ಸೇವೆ, ನಮಗೆ ಯಾವತ್ತು ಸೇವೆ ಭಾವನೆಯಲ್ಲೇ ಅವ್ರು ಇರುವಂಥವ್ರು. ಯಾವತ್ತು ಜನಗಳಿಗೆ ಏನು ಕಷ್ಟ ಏನು ಸುಖ ಅನ್ನೋದೇ ಯೋಚನೆ ಮಾಡುವಂಥವ್ರು. ನಾನು ಶಾಸಕ, ನಾನು ಇದಾಗಿದ್ದೀನಿ ಅಂತ ಯಾವತ್ತೂ ಅವ್ರ ಭಾವನೆ ಬರಲಿಲ್ಲ. ಆದರೆ ಅಂತ ಮಹಾ ವ್ಯಕ್ತಿನ ನಾವು ನಿಜವಾಗ್ಲೂ ಇವತ್ತು ಏನೋ ಒಂದು ಭಾವನೆ ನಮಗೆ ಬರುತ್ತೆ ಅವ್ರು ನೆನೆಸ್ಕೊಂಡ್ರೆ. ಇನ್ನೂ ದೇವರು ಭಗವಂತ ಅವರಿಗೆ ಆಯುಸ್ಸು ಅವರಿಗೆ ಗಟ್ಟಿ ಕೊಟ್ಟು ಇನ್ನು ಮುಂದೆ ಅವರು ಇವತ್ತಿನ ಏನಿದೆಯೋ ಮುಂದೆ ಒಂದಾದ ಕಾಲಕ್ಕೆ ಅವರು ಮುಖ್ಯಮಂತ್ರಿ ಆಗಬೇಕು. ಇವತ್ತು ಅಣ್ಣನಿಗೆ ಬಯಸ್ತಾ ಇದ್ದೀವಿ, ನಮ್ಗೇನು ಆಸೆ ಇಲ್ಲ. ಶ್ರೀಮಂತ ನಾಯಕ ನಮ್ಮ ನೆಚ್ಚಿನ ಡಿ.ಕೆ. ಶಿವಕುಮಾರ್ ಒಂದ್ಸಾರಿ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮ ಕನಸು. ಅದೊಂದು ಆಗಲಿ ಅಂತ ನಾವೆಲ್ಲರೂ ಆಶಿಸ್ತಾ ಇದ್ದೀವಿ. ಇವತ್ತು ಮುಂದೆ ಅವರು ಬೆಂಬಲವಾಗಿ ಸದಾ ಲಕ್ಷ್ಮಣನಿದ್ದಾರ, ರಾಮನ್ಗೆ ಲಕ್ಷ್ಮಣನೇ ಆಗಿದ್ದಾರೋ ಹಾಗೆ ಅವರು ಧೀಮಂತ ನಾಯಕನಾಗಿ ನಮ್ಮ ಕನಕಪುರ ಜನತೆಗೆ ಭಗವಂತ ಒಳ್ಳೇದು ಮಾಡಲಿ. ಅವರಿಗೆ ಇನ್ನು ಆಯುಷ್ಯ ಗಟ್ಟಿ ಕೊಟ್ಟು ನಮ್ಮಂತ ಜನಸೇವೆ ಮಾಡೋ ಭಾಗ್ಯ ಕೊಡಲಿ ಅವರಿಗೆ. ಭಗವಂತ ಒಳ್ಳೇದು ಮಾಡಲಿ. ಈ ಎರಡು ಮಾತನಾಡುವ ಸಭೆಗೆ ಅವಕಾಶ ಕೊಟ್ಟಕ್ಕೆ ನನ್ನ ವಂದನೆಗಳು ಅರ್ಪಿಸ್ತೀನಿ.